ವರು ಹಾಡಿದ್ರೆ ಬರೀ ಬಸವಣ್ಣ ನೀಲಮ್ಮ ಬಸವಣ್ಣ ನೀಲಮನೆ ಹಾಡಿದವರು ನಾನು ಅಲ್ಲಿ ಎಲ್ಲಿ ಕಲ್ಯಾಣ ಎಲ್ಲಿ ಚಾಮರಾಜ ತಾಲೂಕ್ ಸಂಪುರ ಹೀಗೆ ಹಾಡ್ತೀವಿ ನಮ್ಗೆ ಈ ಹಾಡ್ಬೇಕು ಬೇರೆ ಹಾಡು ಗೊತ್ತದೆ ನಮ್ಮ ಆರಾಧ್ಯ ಅಂತ ನಮ್ಮ ಬಸವಣ್ಣ ನೀರಮನಿ ಅಂತ ಹೇಳಿದ್ರು ಆಮೇಲೆ ನಾನು ಅವ್ರಿಗೆ ಕೇಳಿದೆ ಅಲ್ಲಿ ಹಾಡ್ತಾ ಹಾಡ್ತಾ ಒಂದು ವಾಕ್ಯ ಹೇಳಿದ್ರು ಬಸವ ಬಸವಣ್ಣ ನೀನು ಗುರು ಇಲ್ಲದ ಗುಡ್ಡ ಅಂತ ಗುರು ಇಲ್ಲದ ಗುಡ್ಡ ಗುಡ್ಡ ಅಂತ ಶಿಷ್ಯ ನೀನು ಗುರುವೇ ಇಲ್ಲ ಅಂತ ನಾವು ಈಶಾನ್ಯ ದೇವ ಗುರುನೋ ಜಾತ್ರೆ ಇವೆಲ್ಲ ನಾವು ಕಟ್ಟಿ ಹಾಕಿದ್ದು ಬಸವಣ್ಣನ ತಮ್ಮ ಪ್ರಭುತ್ವ ಸಾಧ ಯಾವ ಜಾತ್ರೆ ಇದೆ ತೋರಿಸ್ತಿರಲ್ಲ ಮತ್ತೊಬ್ಬ ಏನ್ ಹೇಳದ ಈಶಾನ್ಯ ದೇವ ಮತ್ತೊಬ್ಬ ಹೀಗೆ ಹೀಗೆ ಕಾಗ ಬಂದ ಕೂಡ ಅವನ್ನೇ ಪ್ರಚಾರ ಮಾಡ್ತಾ ಹೋಗ್ಬಿಟ್ ನಾನು ಇಲ್ಲ ಈಶಾನ್ಯ ದೇವೇ ಇಲ್ಲಿ ಅವ್ನ ಅವನು ಕೂಡ ಹೇಳ್ತಾರೆ ಬಸವಣ್ಣ ಗುರು ಅಂತ ಅವ ಗುರು ಇಲ್ಲದ ಗುಡ್ಡ ನೋಡಿ ನಾವು ಎಷ್ಟು ದುಷ್ಟ ಅಕ್ಷರ ಜ್ಞಾನಿಗಳು ನಾವು ನಾವೇನೇನೋ ಬರೋದು ನಮ್ಮ ಪ್ರಭುತ್ವ ಶಾಸ್ತ್ರವು ಆದ್ರ ನಿರಕ್ಷರಗಳು ಸತ್ಯವನ್ನು ಬಾಯ್ಕೊಂಡಿದ್ರು ನಾವು ನಾವೆಲ್ಲ ಶ್ವಾಸ ನಾವು ಅಕ್ಷರ ಬರೋದ್ರಿಂದ ಏನೇನೋ ಬರೋದು ನಾವು ಇತಿಹಾಸವನ್ನ ಸೃಷ್ಟಿಸಿ ನಾವು ಆದ್ರೆ ಅವರು ನಿರಕ್ಷರತಾರಲ್ಲ ಗುರು ಇದ್ ಗುಡ್ಡ ಆಗುತ್ತೆ ಆಮೇಲೆ ನಾನು ಅವರು ಓದಿ ಕೂಡಲೇ ಕೂಡ ಸಣ್ಣ ತೋರ್ಬೇಕು ಅದು ಕೂಡ ಅದು ಎಲ್ಲದ ಜಾತಿ ಗದ್ದಿಗೆ ತೋರಿಸ್ ಎಲ್ಲ ಆಮೇಲೆ ನಾನು ಹೇಳಿದೆ ಇವ್ರ ಇತಿಹಾಸ ಹರಬ ಯಾವ ಕೇಂದ್ರ ಮಲ್ಲಯ್ಯ ಹಿರೇ ಒಟ್ಟು ಹಬ್ಬಿದ್ದ ಎಂಬತ್ತ ಎಂಬತ್ತೈದು ವರ್ಷ ಮಲ್ಲಯ್ಯ ಬಂದ ನೋಡಿ ಮಲ್ಲಯ್ಯ ಸತ್ಯ ಹೇಳ್ಬೇಕು ಸರ್ ನಾ ಸತ್ಯ ಹೇಳ್ತಿದ್ದೆ ನೋಡಿ ಇನ್ನೇನು ಜಾತಿ ಗದ್ದೆ ಹೇಳ್ತೀವಿ ಇದು ಮಗುರಿಕೆ ನಮ್ಮ ಮನಿ ಇತ್ತು ಈಗ ಮಾಡಿ ನಮ್ಮ ಮನೆಯೆಲ್ಲ ಊರಾಗ ಕಳಿಸ ನಾವು ಬಿಟ್ಟು ಹೋಗಿ ಇದು ಮಗುರಿಕೆ ನಮ್ಮ ಇತ್ತು ನಮ್ಮ ಮನಿ ಸಣ್ಣ ಇಟ್ಟಿದ್ದೆವು ಇದಕ್ಕೆ ನನಗೆ ಸಣ್ಣ ಇದ್ದಾಗ ಇದಕ್ಕ ರಾಚೇಶ್ವರ ಗದ್ದೆಗೆ ಕರಿತಿದ್ದವು ರಾಚೇಶ್ವರ ರಾಚೇಶ್ವರ ಗುಡಿ ಅಂತ ರಾಚೇಶ್ವರ ರಾಜೇಶ್ವರ ಜಾತ್ರೆ ಅಂತ ಕರಿತಾರಪ್ಪ ಈಗ ಅಂತ ಕೇಳಿದ್ರು ಇಲ್ಲಿ ಹತ್ತೊಂದು ಅರವತ್ತೆಂಟರೊಳ ಬಸವಣ್ಣ ಅಷ್ಟಶತ್ಮಹೋತ್ಸವ ಆಯ್ತಲ್ಲ ಅಷ್ಟೋತ್ಸವ ಸಂದರ್ಭದೊಳಗೆ ಇಲ್ಲ ದೊಡ್ಡ ಸಭಾ ಆಯ್ತು ಆಗ ಜಯಚೇರಿ ಅವರು ಜಯಚೇರಿ ಸ್ವಾಮಿ ಅಂತ ಇದಲ್ಲ ಜಯೇರಿ ಅವರು ಇದನ್ನ ఏనంత్ ఇది జాతర ము గద్ద భాషలో మాట్బిట్టు ఆ జాతర కరీతా ఇది రాజేశ్వర గుడి అంత ఆమె నా శాస్త్ర ఓత్యే శాస్త్రోగా అది యచ్చేశ్వర అంత రాయక కక్షిద కట్ేవాలయ యచేశ్వర దేవాలయ ఆ యచేశ్వర స్వల్ప అపరిచిత హెస్ జనరల్ కనరు ఏం యచేశ్వర రాచేశ్వర రాజేశ్వర రాజేశ్వర అంతరు చర్చేకి బా అది జాతర ముందు ಆಮೇಲೆ ಜಾತ್ರೆ ಯಾರು ಬಸವಾಡೋದಕ್ಕೆ ಇಚ್ಛಾ ಪಡ್ತಾವ ಅದಕ್ಕೆ ಬಸವಾಡ ಕೊಡುವಾಗ ನಾನೇ ಈಗ ತಮ್ಮ ಪ್ರಭುತ್ವ ಸಾಧಿಸಲಿಕ್ಕೆ ತಮ್ಮ ಯಜಮಾನಿಕೆ ಸ್ಥಾನ ಸಾಧಿಸಲಿಕ್ಕೆ ಆಗುವಂತಹ ಮಾತುಗಳು ಸಮಯದ ಒಂದು ಮಿತಿ ಪ್ರಾಯಶಃ ಐವತ್ತು ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತಿದೆ ಒಳ್ಳೆದಾಗುತ್ತಿದೆ ಇಲ್ಲಿ ಅನೇಕ ಪ್ರಸ್ತುತವಾದಂತಹ ಪ್ರಶ್ನೆಗಳು ಬಂದಿದ್ದಾವೆ ಆದರೆ ಸಂಘಟಕರು ಉದಾರವಾಗಿ ಒಂದು ಹತ್ತು ನಿಮಿಷ ನಮಗೆ ಕೊಟ್ಟಿದ್ದಾರೆ ಮಿತಿ ಕೂಡ ಮೀರ್ತಾ ಉಂಟು ಅದು ವೀರಶೈವರು ಲಿಂಗಾಯತ ಅಂತ ಹೇಳಿದ್ರಲ್ಲ ಆ ವೀರಶೈವ ಲಿಂಗಾಯತ ಒಂದು ಪ್ರಶ್ನೆ ನೋಡಿ ಇದೇನು ಈ ಋಣ ಹೇಳಿದ್ದಲ್ಲ ಇದು ಸಂಪ್ರದಾಯ ಇರ್ತಾರ ವೀರ ಇರ್ತಾರಲ್ಲ ಅವ್ರು ವೀರುಸಿದ್ರು ಅವರು ಬಂದು ನೋಡಿ ಸೇರಿದ್ರು ಸೇರಿದ ಬಳಿಕ ಈ ಲಿಂಗಾಯತ ಅನ್ನೋ ಮೇಲೆ ವೀರು ಸೇರೋದು ಪರ್ಯಾಯ ಪದವಾಗಿ ರೂಢಿ ಬಂತು ವಚನ ಸಾಹಿತ್ಯದೊಳಗೆ ವಿರುಸುವ ಪದ ಇಲ್ಲ ಕೆಲವು ಕಡೆ ವಚನಗಳು ಬರ್ತಾವ ಕೋಟಾ ವಚನಗಳ ಶಸ್ತ್ರ ವಚನ ಅಂತ ಕಟ್ಟಿಸಿರ್ತಾವ ನಮಗೆ ಬಸವಣ್ಣ ಶಸ್ತ್ರ ವಚನ ನಾಲ್ಕು ರೀತಿಯ ಚೆನ್ನ ಬಸವಳೊಂದು ಐದಾರು ರೀತಿಯದೆ ಪ್ರಭುದೇ ಒಂದು ಐದಾರು ರೀತಿಯ ಶಸ್ತರ ಕಟ್ಟ ಶಸ್ತರ ಕಟ್ಟದ ವಚನಗಳು ಎಲ್ಲಿ ವೀರುಸುವ ಪದ ಬಂದರು ಶಸ್ತರೇಕ ಹೆಚ್ಚಿನ ವಚನ ತಂದ್ವಿ ಅಲ್ಲಿ ಬಿಡಿಬಿಡಿ ವಚನಗಳು ಕೆಲವು ಕಡೆ ವಿರುಸ ಬರ್ತವು ಒಂದು ನ್ಯೂಸ್ ಮುಂಚಾನಿಸ್ಲಿಲ್ಲ ಅನ್ನೋದು ನಾನು ಫೋನ್ ಮಾಡಿದೆ ಅಲ್ಬರ್ಗಿ ನೀವು ಶಸ್ತ್ರ ವಚನ ಬರುವ ಅಂತ ಹೇಳ್ತೀರಿ ಆ ಈ ವಚನದ ಕಲ ನೋಡೋ ಕಲಿಕೆಂದು ಅವನು ಹೇಳಿದೆ ನಾನು ಹೇಳಿದೆ ಅದಕ್ಕೆ ಪಾಠಾತ್ರ ನೋಡೋದು ಕೆಳಗೆ ಏನೋ ಅಲ್ಲಿ ನೀರು ಸಿಗುವ ಪದ ಅದಕ್ಕೆ ಕೆಳಗೆ ಮತ್ತೊಂದು ಶಬ್ದ ಅಂದ್ರೆ ಮತ್ತೊಂದು ಶಬ್ದ ತೆಗೆದು ತಮಿಳು ಉದ್ಯೋಗದ ರೀತಿಯ ಪದ ಅಂತ ಅರ್ಥ ಏ ಹೌದಲ್ಲ ಅಂತ ಹೇಳಿ ಈ ರೀತಿ ಆಮೇಲೆ ಸೇರಿಸಿದಂಥ ಪದಗಳು ಅದು ನನಗೆ ಕಲ್ಪನೆ ಅದ ಹನ್ನೆರಡನೇ ಶತಮಾನದೊಳಗೆ ನೀವು ಸೇರಿದ ಶಬ್ದ ಹದಿಮೂರನೇ ಶತಮಾನದೊಳಗೆ ಹರಿಹರ ರಾಘವಂಕ ಯಾಕೆ ಪದ ಬಳಸಿಲ್ಲ ಲಿಂಗ ಬಳಸ್ತಾರ ಅವರು ಲಿಂಗವಂತ ಬಳಸ್ತಾರೆ ಹರಿಹರ ಕೆರೆ ಪದ್ಮ ರಾಘವಂಕ ಬಹಳ ದೊಡ್ಡ ಕವಿಗಳು ಅವ್ರು ಬಳಸಿಲ್ಲ ಅವರೇ ಹದಿನಾಲ್ಕನೇ ಶತಮಾನ ಶುರುವಾಗ್ತವ್ರು ಹದಿನಾಲ್ಕು ಶತಮಾನದೊಳಗೆ ಯಾರು ಭೀಮಕವಿ ಭೀಮ ಕವಿ ಅದನ್ನ ಭೀಮಕ್ಕೆ ಹದಿಮೂರ ಅರವತ್ತೈದು ಅವ್ನು ಮಟ್ಟ ಮೊದಲು ತೆಲುಗು ಬಸುಪುರ ಕನ್ನಡ ಕರ್ವಹಣ ತೆಲುಗು ಬಸುಪುರ ವೀರ್ಶುವ ಪದ ಇಲ್ಲ ಅದೇ ವೀರಮಹೇಶ್ವರ ಪದ ಮಹೇಶ್ವರ ಪದವಾಗಿ ವೀರ್ಶಿ ಪದ ಇಡ್ತಾರೆ ಅನುಮಾನ ಮಾಡುವಾಗ ಎರಡು ಅರವತ್ತೆಂಟಕ್ಕೆ ಆಗ ಮೂರು ವರ್ಷದ ಅದರ ಮೂಲ ಇರುವಂತಹ ಕಾಗದೊಳಗೆ ಎಲ್ಲಿ ವಿಶೇ ಪದ ಇಲ್ಲ ಅದಕ್ಕೆ ವೀರ್ಶಿ ಪದ ಆಮೇಲೆ ಬಂದದ್ದು ಆದ್ರೆ ಬಳಕೆ ಅಂತೂ ಅಷ್ಟೇ ಇಲ್ಲಿ ಅನೇಕ ಪ್ರಶ್ನೆಗಳು ಬಂದಿದ್ದಾವೆ ಸಂಸಾರದ ಸಂಘರ್ಷ ಸಾಮರಸ್ಯಗಳ ನಡುವೆ ಮುಳುಗಿದಂತ ಒಬ್ಬ ಹೆಣ್ಣು ಮಗಳು ಹೇಗೆ ನಮ್ಮ ಉತ್ತರಕ್ಕೆ ನಿರೀಕ್ಷೆ ಮಾಡುತ್ತಿದ್ದ ವೈಯಕ್ತಿಕ ಅಂತ ಪ್ರಶ್ನೆಗಳು ಬಂದಿದೆ ಆಮೇಲೆ ಬೆಳಗಾವಿಯಲ್ಲಿ ಮರಾಠಿಗರ ಕುಂಡಾಟವು ಗುಂಡು ಅದರ ಬಗ್ಗೆ ಬಂದಿದೆ ಆಮೇಲೆ ಕಾವಿದಾರಿಗಳು ಭ್ರಷ್ಟತೆಯನ್ನು ಬೆಂಬಲಿಸುವ ಬಗ್ಗೆ ಬಂದಿದೆ ಈಗ ಅನೇಕ ಅಥವಾ ಗಂಗಾ ನದಿಯ ಒಂದು ಪಾವತ್ರದ ಬಗ್ಗೆ ಅದರ ಬಗ್ಗೆ ಕೂಡ ಪ್ರಶ್ನೆ ಬಂದಿದೆ ಈಗ ಅನೇಕ ಪ್ರಸ್ತುತ ವಿಚಾರಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿದ್ದಾವೆ ರಾಶಿ ಮೂರು ತಾಸು ಕೂಡ ಇಂಥ ಒಂದು ಸಂವಾದವನ್ನು ಮುಂದುವರಿಸಿದರೆ ಎಲ್ಲ ಕೇಳುಗರು ಕೂಡ ಅತ್ಯಂತ ಉತ್ಸಾಹದಿಂದ ಕುತೂಹಲದಿಂದ ಇದನ್ನು ಕೇಳುವಂಥ ಒಂದು ಪರಿಸ್ಥಿತಿ ಅಥವಾ ಒಂದು ಸಂದರ್ಭ ಇಲ್ಲಿ ನಿರ್ಮಾಣ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ ಆದರೆ ಎಲ್ಲವೂ ಕೂಡ ಒಂದು ಹಂತದಲ್ಲಿ ನಾವು ಕೊನೆಗೊಳಿಸಲೇಬೇಕಾಗ್ತದೆ ಇಂಥ ಒಂದು ಒಂದು ಗಂಟೆಯ ಕಾಲಾವಧಿಯಿದ್ದಂಥ ಇಂಥ ಒಂದು ಸಂವಾದದಲ್ಲಿ ಸುಮಾರು ಒಂದು ಗಂಟೆ ಹದಿನೈದು ನಿಮಿಷ ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಅತ್ಯಂತ ಸಮರ್ಥವಾಗಿ ಒಂದು ರೀತಿಯಲ್ಲಿ ನಮಗೆಲ್ಲ ಕನ್ವಿನ್ಸಿಂಗ್ ಆಗುವ ರೀತಿಯಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಕೂಡ ತಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ಉತ್ತರವನ್ನು ನೀಡಿ ನಮ್ಮ ಅನೇಕ ಸಂಶಯಗಳನ್ನು ನಿವಾರಣೆ ಮಾಡಿದಂತಹ ಹೊಸ ಹೊಸ ವಿಚಾರಗಳ ಬಗ್ಗೆ ನಮಗೆ ಕುತೂಹಲವನ್ನು ಮೂಡಿಸಲಿಕ್ಕೆ ಸಹಕಾರ ಮಾಡಿದಂತಹ ಮಾನ್ಯ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರಿಗೆ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಧನ್ಯವಾದಗಳನ್ನು ಹೇಳ್ತಾ ಈ ಸಮಾಜ ನಿಮಗೂ ನನ್ನ ನಮಸ್ಕಾರ ನಾನು ಭಾಷಣಕ್ಕಿಂತ ಸಂಭಾಷಣೆ ಬಳಸಿದೆ ತಿಳಿಸ್ಕೋದು ಯಾಕೆ ಮುಖಾಮುಖಿಯಾಗಿ ನಾನು ನಿಮ್ಮ ಪ್ರಶ್ನೆಗಳಿಗೆ ನಿಮ್ಮ ಸಂದೇಹಗಳು ಹುಟ್ಟುಕೊಳ್ಳಲು ಸಾಧ್ಯ ಆಗ್ತದೆ ಇವತ್ತು ಈ ಸಂಭಾಷಣೆ ನಡೆಸಿದಂಥ ಇದರ ವ್ಯವಸ್ಥೆ ಮಾಡಿದಂಥ ಮೋಹನ್ ಆಳ್ವಾ ಅವರಿಗೂ ಮತ್ತು ಜಯರ ಕುಂದಿಕಾಯ ಅವರು ಭಾಳ ಅಡ್ಡಡ್ಡ ಹೋಗಬಹುದಾದಂಥ ಈ ಒಂದು ಪ್ರಶ್ನೋತ್ತರ ಈ ವ್ಯವಸ್ಥೆ ಬಹಳ ಚೆನ್ನಾಗಿ ಅವರು ಮುಂದುವರಿಸುವ ಇದ್ದಕ್ಕಾಗಿ ಅವರಿಗೂ ನಮಸ್ಕಾರ ಅಂತ ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ಮಾನ್ಯ ಕಲಬುರಗಿಯವರಿಗೆ ನಾನು ಹಸ್ತಾಂತರಿಸ್ತಾ ಇದ್ದೇನೆ ಪ್ರಾಶಃ ಅವರಿಗೆ ಅದು ಬೇರೆ ಬೇರೆ ರೀತಿಯ ಒಳವುಗಳನ್ನು ಕೊಡುವಂತಹ ಸಾಧ್ಯತೆ ಕೂಡ ಇದೆ ಒಂದನೇ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಿಮಗೆಲ್ಲರಿಗೂ ಹಾಗೂ ಸಂವಾದವನ್ನು ಏರ್ಪಡಿಸಿದಂತಹ ಡಾಕ್ಟರ್ ಪುಂಡಿಕಾಯಿ ಅವರಿಗೂ ಹಾಗೂ ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರಿಸಿದ ಸಮ್ಮೇಳನಾಧ್ಯಕ್ಷರಾದಂತಹ ನಾಡಿದ ಎನ್ ಎನ್ ಪ್ರಭುತಿಯವರಿಗೂ ಧನ್ಯವಾದಗಳನ್ನು ಇದ್ದೇವೆ ಮುಂದಿನ ಕಾರ್ಯಕ್ರಮ ಇದೇ ವೇದಿಕೆಯಲ್ಲಿ ಎಂಟೂವರೆ ಗಂಟೆಗೆ ಪ್ರಾರಂಭ ಆಗ್ತದೆ ಸುಗಮ ಸಂಗೀತ ಕಾರ್ಯಕ್ರಮ ಏರ್ಪಡಲಿಕ್ಕಿದೆ